ಇವರೇನೋ ಇದಂತ ಹೇಳಿದಂತೆಲ್ಲ ಇವರೇ ಅರವಿಂದ್ ಅವರೇ, ಇದು ಈ bramhanda guruji ಏನೋ
ಹ್ಞೂ
ಅದು ಯಾವತ್ತೂ ಏನೋ ಇದಾಗತ್ತೆ ಅಂತ
ಅವರು ಪ್ರಳಯದ ಬಗ್ಗೆ
ಏನು ಹೇಳಿದ್ದಾರೆ?
ಮೊನ್ನೆ ಯಾವುದೋ ಒಂದು ನ್ಯೂಸ್ ನೋಡಿದೆ.
ಹ್ಞೂ
ಅವ್ರು ಮೂರು ಭಾಗ ನೋಡಿ bramhanda ಗುರುಗಳು ಈಗ ಮೊನ್ನೆ ರೀಸೆಂಟಾಗಿ ಒಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳಿರೋದು ಇದು.
ಹ್ಞೂ ಹ್ಞೂ
ಇದು ಹಾಗೆ ಪ್ಲೇ ಮಾಡಿ ತೋರಿಸ್ತೀನಿ ನಿಮಗೆ. ಜಸ್ಟ್ ಈಗ ಮೂರು ದಿವಸದಿಂದ ಹೇಳಿರೋದು, ತ್ರೀ ಡೇಸ್ ಹಿಂದೆ ಇದು ಪಬ್ಲಿಕ್ ಟಿ ವಿನಲ್ಲಿ ಹೇಳಿದ್ದಾರೆ.
ಸತ್ಯವಾಗ್ಲೂ ಇನ್ನು ಉಳಿದಿರ್ತಕ್ಕಂಥ ಮೂವತ್ತೊಂದು ವರ್ಷದಲ್ಲಿ ಬರೆದಿಟ್ಕೊಳ್ಳಿ ಮುಖ್ಯಾಂಶ. ಅದೊಂದು ಮೂರು ಜನ ಹಾಸ್ಯವಾಗಿ ತಗೊಳ್ಳಿ ಅಥವಾ ಯಾವುದೇ ಕಾರಣಕ್ಕೂ ತಮಾಷೆಯಾಗಿ ತಗೊಳ್ಳಿ ಅಥವಾ ಏನೋ ಬುರುಡೆ ಬಿಟ್ಟು ಹೋದ್ರು ಅಂತ ಅನ್ಕೋಬಹುದು.
ಅಯ್ಯೋ, ಇವನೇ ನಾ bramhanda ಗುರು ಅಂದರೆ
ದೇವರ ಸತ್ಯವಾಗ್ಲೂ ಇನ್ನು ಉಳಿದಿರ್ತಕ್ಕಂಥ ಮೂವತ್ತೊಂದು ವರ್ಷದಲ್ಲಿ ಬರೆದಿಟ್ಕೊಳ್ಳಿ.
ಅವರೇ
ಇವತ್ತಲ್ಲ, ನಾನಿನ್ನೊಂದು ಮೂವತ್ತೊಂದು ವರ್ಷ ಒಳಗೆ ಬದುಕಿದ್ರೂ ಸಹ ಅಥವಾ ಮಧ್ಯಾಹ್ನ ಹೋಗ್ಬಿಟ್ರು ಸಹ ನೀವುಗಳೇ ಬರೆದಿಟ್ಕೊಳ್ಳೋದೇನು ಅಂದ್ರೆ, ಕರ್ನಾಟಕದಲ್ಲಿ ಎರಡು ಭಾಗ ಆಗೋದು ಸತ್ಯ. ಏನ್ ತೆಲಂಗಾಣ ಆಗಿರ್ತಕ್ಕಂಥದ್ದು ಎರಡು ಭಾಗ ಆಗಿದೆ, ಕರ್ನಾಟಕ ಒಂದು ಕೈ ಮುಂದೆ ಇರುತ್ತೆ, ಅಂದ್ರೆ ಮೂರು ಭಾಗ ಆಗುತ್ತೆ.
ಹೇಳೋದನ್ನು ಸ್ವಲ್ಪ ಸರಿಯಾಗಿ ಹೇಳಿದರೆ
ಕರ್ನಾಟಕದಲ್ಲಿ ಮೂರು ಮುಖ್ಯಮಂತ್ರಿ, ಮೂರು
ಮೂರು ಭಾಗ ಆಗುತ್ತೆ ಅಂತ ಹೇಳಿದ್ದಾರೆ.
ಹಾಂ ಹಾಂ
ವಿಶೇಷವಾಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯಪಾಲರಾಗೋದು ಸತ್ಯ, ಶಿವನ ಮೇಲೆ
ಎರಡು ಅನ್ಕೊಂಡೆ, ಮೂರು ಭಾಗ.
ಅದೇ ಗೊತ್ತಿರುತ್ತಂತು.
ಆಣೆ ಸತ್ಯ. ಇದೇ ಹಾಸನಾಂಬೆ ಮೇಲೆ ಪೂರ್ತಿಯಾಗಿ ನಾನು ಪ್ರದಕ್ಷಿಣೆ ಪೂರ್ತಿ ಹೇಳ್ತೀನಿ, ಭಾರತ ದೇಶ ಎರಡಾಗ್ತಕ್ಕಂಥ ಅವಕಾಶ, ಎರಡು ಪ್ರಧಾನಮಂತ್ರಿ, ಎರಡು ರಾಷ್ಟ್ರಪತಿ ಆಗ್ತಕ್ಕಂಥದ್ದು ಸತ್ಯ. ಸೊ ಇದನ್ನು ಕರೆಕ್ಟಾಗಿ ಮೂವತ್ತೊಂದು ವರ್ಷದಲ್ಲಿ ಈಗ ಆಗಬೇಕು ಅಂತ ನಾನು ಹೇಳಿದ್ದಲ್ಲ, ವೀರಬ್ರಹ್ಮಯ್ಯ, ಕೈವಾರ ತಾತಯ್ಯ,
ಮೂವತ್ತೊಂದು ವರ್ಷದಲ್ಲಿ ಇದಾಗುತ್ತೆ ಅಂತ ಹೇಳ್ತಾವ್ರೆ.
ಇದು
ವಿಶೇಷವಾಗಿರ್ತಕ್ಕಂಥ ಮಂಟೇಸ್ವಾಮಿಗಳು ಶಾಸನ ಬರೆದಿಟ್ಟಿದ್ದಾರೆ.
ಕೈವಾರ ತಾತಯ್ಯ ಮಂಟೇಸ್ವಾಮಿ
ಇದೆಲ್ಲ ಏನಾಗಿದೆ, ಭಯ ಪಟ್ಕೊಂಡು ನೀವುಗಳು ಅಯ್ಯೋ ನೋಡೋಣ ನಾಳೆ ನೋಡೋಣ ಅಂತಿದ್ರೆ, ಬಟ್ ಇದು ನಡೆಯೋದು ನಿಜ, ಸತ್ಯವಾಗಿ ನಡೆಯುತ್ತೆ. ಮುಂದಿನ ದಿವಸ ಎಲೆಕ್ಷನ್ ಅಷ್ಟೊತ್ತಿಗೆ ಈ ಸಲ ಬರೋದು ಬೆರಕೆ ಸಂಸಾರ ಗ್ಯಾರಂಟಿ.
ಈಗ ನೆಕ್ಸ್ಟು ಸಮ್ಮಿಶ್ರ ಸರ್ಕಾರ ಬರುತ್ತೆ ಅನ್ನೋ ಥರನೂ ಹೇಳ್ಬಿಟ್ಟವ್ರೆ ಸ ನಮ್ಮ ಕರ್ನಾಟಕದಲ್ಲಿ.
ಏನೇ? ಹಾಂ, ಎಲ್ಲಿ? ಹ್ಞೂ ಹ್ಞೂ
ಅಂದರೆ ಈಗ ಇವರು ಇದನ್ನು ವೀರಬ್ರಹ್ಮಯ್ಯ ಸ್ವಾಮಿಗಳು ತಿಳಿಸಿದ್ದಾರೆ, ಕೈವಾರ ತಾತಯ್ಯವರು, ಮಂಟೇಸ್ವಾಮಿಗಳು ಇದನ್ನು ಅವರು ತಿಳಿಸಿರೋ ಕಾಲಜ್ಞಾನ. ಕರ್ನಾಟಕ ಮೂರು ವಿಭಾಗ ಆಗುತ್ತೆ ಈ ಥರ ಒಂದು ನುಡಿ ಹೇಳ್ಬಿಟ್ಟಿದ್ದಾರೆ.
ಹಾಂ ಹಾಂ.
ಅದು ಯಾವ ಥರ ಸರ್ ಇದು?
ಅಂಬರೀಷ್ರವ್ರು ಏನು ಹೇಳಿದರು ಅಂದರೆ,
ಹ್ಞೂ
ಮುಂಚೆ ರಾಜ್ಯಗಳಿತ್ತಲ್ಲ,
ಹ್ಞೂ ಹ್ಞೂ ಹ್ಞೂ
ಶಿವಾಜಿದೇ ಬೇರೆ, ಇದೇ ಬೇರೆ, ಚೋಳರು, ಕೆಲರು ಇಲ್ಲ ಬೇರೆ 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 ರಾಷ್ಟ್ರಕೂಟರು, ಪುಲಿಕೇಶಿ ರಾಷ್ಟ್ರಕೂಟರು, ಇವರು ಎಲ್ಲ ಇದ್ರಲ್ಲ, ಆ ಥರ ಮುಂದೆ ಆಗುತ್ತೆ ಅಂತ ಹೇಳಿದರು.
ಅಂದರೆ ಕರ್ನಾಟಕನೇ ಅದು ಒಗ್ಗು ಒಕ್ಕೂಟ ಆಗಕ್ಕೆ ಮೊದಲು ಪ್ರಾಂತ್ಯಗಳು ವೈಸು ಆಳ್ವಿಕೆ. ಹೌದು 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 ಹೌದು. ಅಂದರೆ ಇದು ಸತ್ಯ ಅನ್ನೋ ಥರ ಆಗ್ಬಿಡ್ತಲ್ಲ ಇವಾಗ.
ಅದೇ ಅದು ಯಾವಾಗ ಅಂದರೆ,
ಹಾಂ,
ಈ ಅವತಾರದ ಕೆಲಸ ಆಗುತ್ತಲ್ಲ,
ಕಲ್ಕಿ ಬಂದ ಮೇಲೆ. ಹಾಂ,
ಅದಾದ್ಮೇಲೆ, ಯಾಕೆಂದರೆ ಆವಾಗ ಸರಿಯಾಗಿರುತ್ತೆ ಅದು, ಆ ವ್ಯವಸ್ಥೆ ಸರಿಯಾಗಿ ನಡ್ಕೊಂಡು ಹೋಗ್ತಾರೆ,
ಹ್ಞೂ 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 ಅಂದರೆ ಆಗ ಈ ಪೊಲಿಟಿಕಲ್ ಇರಲ್ಲ, ರಾಜರ ಆಡಳಿತ.
ಇರಲ್ಲ ಅದು ಅಲ್ಲ. ಹೌದು,
ಆಗ ಬಂದು ಒಂದೊಂದು ಪ್ರಾಂತ್ಯಗಳು ಒಂದೊಂದು ಏರಿಯಾಗಳು ಒಬ್ಬ ರಾಜ ಆಳ್ಬೇಕು ಆಳ್ತಾರೆ.
ಆವಾಗ ಯಾರೂ ಇದ್ರ ವಿರುದ್ಧವಾಗಿ ಹೋಗಲ್ಲ.
ಹಾಂ ಹ್ಞೂ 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 ಹಾಂ
ಯಾಕೆಂದರೆ ಸುಳ್ಳು ತಟ್ವಟ ಮೋಸ ಮಾಡೋರಿಗೆ ಜಾಗ ಇಲ್ಲ ಆವಾಗ.
ಹ್ಞೂ ಹ್ಞೂ ಹಾಂ
ಆಮೇಲೆ ರಾಜಾಜ್ಞೆ ಇರುತ್ತೆ, ರಾಜ ಶಿಕ್ಷೆ ಆಗುತ್ತೆ.
ಹ್ಞೂ ತಪ್ಪು ಮಾಡಿದವ್ರಿಗೆ. ಹ್ಞೂ ಹ್ಞೂ ಅಂದರೆ ಇದು ಸತ್ಯ ಇದೆ. ಮತ್ತು ಅಂದರೆ ಅವರು ಅವರು ಈ ಥರ ಅವರು ಅದನ್ನು ಬಿಡಿಸಿ ಹೇಳಿಲ್ಲ ಅನ್ಕೋಬೋದು, ಇಲ್ಲಾಂದರೆ ಅವ್ರು ಹೇಳಿರೋದು ಯಾವುದು ಆ್ಯಂಗಲಲ್ಲಿ ಹೇಳಿದಾರೆ ಗೊತ್ತಿಲ್ಲ.
ಹಾಗೆ.
ಇವಾಗ ಅವರು ಮೂರು ಭಾಗ ಆಗುತ್ತೆ ಕರ್ನಾಟಕ ಅಂತೇಳಿ ನೀಟಾಗಿ ಹೇಳಿದ್ದಾರೆ. ಅದನ್ನು ನಮ್ಮ ಕಾಲಜ್ಞಾನದಲ್ಲಿ ತಿಳಿಸಿದ್ದಾರೆ ಅನ್ನೋದನ್ನು ಅವ್ರು ಹೇಳಿದ್ದಾರೆ.
ಹಾಂ ಹಾಂ ಹಾಂ
ಹಂಗೆ ನೋಡೋಕೆ ಹೋದರೆ ಇವಾಗ ರಾಜಕೀಯ ಹೋಗಿ ರಾಜರಾಡಳಿತ ಬಂದು ಆಗ ಬೇಕಾದರೆ ಈಗ ನಮ್ಮ ಮೈಸೂರು ಸಂಸ್ಥಾನ, ಈ ಕಡೆ ಯಾವುದೋ ಇನ್ನೊಂದು ಸಂಸ್ಥಾನ, ಈ ಕಡೆ ಮಂಗಳೂರು, ಈ ಕಡೆ ಯಾವುದೋ ಇನ್ನೊಂದು ಸಂಸ್ಥಾನ, ಈ ಥರ ಏನಾದರೂ ಹೊಸದಾಗಿ ಮೂರು ರಾಜ್ಯಗಳು ಅಂದರೆ ಇಂಡಿ ಇಂಡಿಪೆಂಡೆಂಟ್ ರಾಜ್ಯ ರಾಜ್ಯ ರಾಜರು ರಾಜ್ಯಗಳು ಆಗ್ಬೋದು ನಮ್ಮ ಕರ್ನಾಟಕದ್ದು ಭೂಭಾಗ ಅನ್ನೋ ಥರ ಅವರು ಹಾಗೆ ಹೇಳ್ತಾರೆ.
ಹಾಂ ಹೌದು. ಇವಾಗ ಮೈಸೂರು ಸಂಸ್ಥಾನ ಹಾಗೆ ತಾನೇ ಇದ್ದಿದ್ದು.
ಅದೇ ಅದೇ ಎಲ್ಲ ಹಾಗೇ ಇದ್ದಿದ್ದು.
ಹಳೆ ಮೈಸೂರು ಸಂಸ್ಥಾನದಲ್ಲಿ ಒಂಬತ್ತೇ ಡಿಸ್ಟ್ರಿಕ್ಟ್ ಇದ್ದಿದ್ದು,
ಹೌದು. ಹಾಂ, ಒಂಬತ್ತು ಜಿಲ್ಲೆಗಳು.
ಒಂಬತ್ತು ಡಿಸ್ಟ್ರಿಕ್ಟು ಅಷ್ಟೇ.
ಹ್ಞೂ ಹ್ಞೂ
ಆ ರಾಜರ ಕೆಳಗಡೆನೇ ಇದ್ದಿದ್ದು
ಹೌದು. ಅಪ್ ಟು ನಮ್ಮ ಕೋಲಾರ.
ಕೋಲಾರ.
ಈ ಕಡೆ ನೋಡಿದ್ರೆ ಈ ಈಗ ನಾವು ಹೊಸೂರು ಬಿಟ್ಟು ಮುಂದೆ ಕೂಡ ನಮ್ಮ ಮೈಸೂರು ರಾಜ್ಯಕ್ಕೆ ಬರುತ್ತೆ.
ಅದು ಅದು ಸ್ವಲ್ಪ ಅಲ್ಲೇ ಅದು ಎಲ್ಲ ಹಳೆ ಮೈಸೂರು ಇದು ಅಷ್ಟು ಅಷ್ಟೇ, ಒಂಬತ್ತು ಡಿಸ್ಟ್ರಿಕ್ಟ್ ಅದು.
ಹ್ಞೂ ಹ್ಞೂ ಹತ್ತು ಕಡೆ ಚಾಮರಾಜನಗರ ಇವೆಲ್ಲ ಏನಿದ್ದಾವೆ ಆ ಸುತ್ತಮುತ್ತ.
ಆ ಕಡೆ ಅದೇ ಆ ಕಡೆ ಆ ಕಡೆ ಹೌದು,
ಹ್ಞೂ ಮೈಸೂರು ರಾಜ್ಯ ಇದು.
ಅಷ್ಟೇ ಇದ್ದಿದ್ದು.
ಹ್ಞೂ
ಅವ್ರು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾಯಿದ್ರು ಅವಾಗ.
ಹ್ಞೂ ಚೆನ್ನಾಗೇ ಇತ್ತಲ್ಲ ಅಧಿಕಾರ ಇದ್ದಾಗ.
ಹಾಂ ಹಾಂ ಒಳ್ಳೊಳ್ಳೆಯವರು ಎಲ್ಲರೂ ಇದ್ದರು. ವಿಶ್ವೇಶ್ವರಯ್ಯ ಅಂತ ಏನು ಮಿರ್ಜಾ ಇಸ್ಮಾಯಿಲು
ಹ್ಞೂ ಆಗ ಮಾಡಿರೋ ರಾಜರು ಕಟ್ಟಿರೋ ಕೆಲವು ಬಿಲ್ಡಿಂಗ್ಸು ಕೆಲವೊಂದಷ್ಟು ಇದು ಇವಾಗ್ಲೂ ಹಾಗೆ ಹಾಗೇ ಇದೆ, ಹಾಗೇ ಇದೆ.
ಚೆನ್ನಾಗಿದೆ, ಏನು ಅಳ್ಳಾಡಿಲ್ಲ. ಈಗ ಈಗ ಮಾಡಿರೋದೆಲ್ಲ ಬಿದ್ದೋಗಿದೆ,
ನಮ್ಮ ರಾಜಕೀಯ ಬಂದ ಮೇಲೆ ಮಾಡಿರೋ ಕೆಲವೊಂದಷ್ಟು ಬಿದ್ದೋಗಿದೆ ಬಿದ್ದೋಗಿದೆ.
ಎಲ್ಲ ಎಲ್ಲ ಬಿದ್ದೋಗಿದೆ ಬಿದ್ದೋಗಿದೆ.
ಸ್ಕೂಲುಗಳು ಎಲ್ಲ ಸುಮಾರು ಕಟ್ತಾರೆ ಸರ್ ಈಗ.
ಹೌದು,
ಈಗ ಯಾವುದೋ ಒಂದಷ್ಟು ಸ್ಯಾಂಕ್ಷನ್ ಮಾಡ್ಕೊಂಡು ಹಳ್ಳಿಗಳಲ್ಲಿ ಒಂದು ಸೊ ಪ್ರೈಮರಿ ಸ್ಕೂಲ್ಸು ಇವೆಲ್ಲ ಕಟ್ತಾರೆ. ಅದು ಒಂದು ಹತ್ತು ವರ್ಷದಲ್ಲಿ ಅದರದ್ದು ಕಳಪೆ ಕಾಮಗಾರಿ ಕಾಣಿಸುತ್ತೆ, ಡ್ಯಾಮೇಜ್ ಆಗಿಬಿಡುತ್ತೆ.
ಗೊತ್ತಾಯ್ತು ಗೊತ್ತಾಯ್ತು.
ಹತ್ತು ವರ್ಷಕ್ಕೆ ಮತ್ತೆ ಅದನ್ನು ರಿಪೇರಿ ಮಾಡಬೇಕು, ಇಲ್ಲ ಮತ್ತೆ ಅದನ್ನು ಡೆಮಾಲಿಷ್ ಮಾಡಿ ಮತ್ತೆ ಕಟ್ಟಬೇಕು.
ತಪ್ಪು ಯಾವುದು
ಅಷ್ಟೊಂದು ವೀಕ್ ಆಗಿರ್ತದೆ ಬಿಲ್ಡಿಂಗು.
ಯಾವುದು ಸುಳ್ಳು ಇದ್ರ ಮೇಲೆ ಕಟ್ಟಿರ್ತ ಇದು ಮಾಡಿರ್ತಾರೆ, ಹಾಂ, ಭ್ರಷ್ಟತೆ ಎಲ್ಲ ಹೇಗಿರುತ್ತೆ ಹೇಳಿ ಅದು.
ಹ್ಞೂ ಅಲ್ಲ, ಬಜೆಟ್ ತೊಗೊಂಡಿರ್ತಾರೆ ಸೇಮ್, ಅದು ಕಟ್ಟಬೇಕಾದ್ರೆ ಸ್ಟ್ರಾಂಗಾಗಿ ಕಟ್ಟೋಕ್ಕೆ ಎಷ್ಟು ಬೇಕು ಅಷ್ಟು.
ಅಯ್ಯೋ ಅದು ಅಲ್ಲ, ಅದು ಅದು ಅದನ್ನು ತೊಗೊಂಡ್ಬಿಡ್ತಾರೆ, ಅದೆಲ್ಲ ತೊಗೊಳ್ತಾರೆ, ಮಾಡಿರೋದಿಲ್ಲ ಅದನ್ನು.
ಬಟ್ ಅಲ್ಲಿ ಇನ್ವೆಸ್ಟ್ಮೆಂಟಲ್ಲಿ ಕಳಪೆ. ಒಂದು ಮೂಟೆ ಈಗ ಹತ್ತು ಮೂಟೆ ಸಿಮೆಂಟ್ ಹಾಕೋದು ಜಾಗದಲ್ಲಿ ನಾಲ್ಕೈದು ಮೂಟೆ ಹಾಕಿ ಮಾಡ್ಬೋದು ಆ ಥರ.
ನೋಡಿ, ಅದು ತಪ್ಪದು. ಹ್ಞೂ,
ಅವಾಗ ಕಳಪೆ, ಅದು ಕ್ವಾಲಿಟಿ ಹಾಳಾಗುತ್ತೆ, ಸರಿಯಾದ ಸ್ಟ್ರೆಂತ್ ಇರಲ್ಲ ಬಿಲ್ಡಿಂಗು, ಹಿಂಗಾಗ್ತಾಯಿದೆ.
ಅದಕ್ಕೆ ತಾನೇ ಗಾದೆ ಇರೋದು, ಹಾಲು ಕುಡಿದ ಮಕ್ಕಳೇ ಬದುಕಲ್ಲ, ವಿಷ ಕುಡಿದ ಮಕ್ಕಳು ಬದುಕ ಅಲ್ಲ. ಹೌದಲ್ಲ, ಸತ್ಯ ಅದು.
ಸತ್ಯ ಮಾತಿದು. ಹೌದು. ಹ್ಞೂ ಆಮೇಲೆ ಸರ್ ಈಗ ನೆಕ್ಸ್ಟು ನಾವು ಒಂದಷ್ಟು ಈ ಆತ್ಮಕ್ಕೆ ಸಂಬಂಧಪಟ್ಟಂಗೆ ಮಾತಾಡೋಣ ಅಂತ ಮಾತಾಡೋಣ ಅಂತೇಳಿ ಅಂದ್ಕೊಂಡ್ವಿ.
ಹಾಂ ಹಾಂ ಹಾಂ.
ಯಾಕಂದರೆ ಈಗ ಯಾವುದೋ ಒಂದು ಎಲ್ಲಿಂದನೋ ಆತ್ಮ ರೂಪದಲ್ಲಿ ಭೂಮಿಗೆ ಬರ್ತೀವಿ, ಮತ್ತು ಇಲ್ಲಿ ಯಾವುದೋ ಒಂದು ಪ್ರಾಣಿನೋ ಪಕ್ಷಿನೋ ಇಲ್ಲ ಮನುಷ್ಯನ ಜನ್ಮನೋ ಯಾವುದೋ ಒಂದು ಜನ್ಮ ಒಂದು ಜೀವಿನಲ್ಲಿ ಆತ್ಮ ಆಗಿ ಸೇರ್ಕೊತೀವಿ, ಇಲ್ಲಿಂದ ಜೀವನ ಮಾಡ್ಕೊತೀವಿ, ಸತ್ತ ಮೇಲೆ ಮತ್ತೆ ಆತ್ಮ ಆಗ್ತೀವಿ. ಈ ವಿಚಾರನ ನಿಮ್ಮ ಜೊತೆ ಮಾತಾಡೋಣ ಅಂದ್ಕೊಂಡ್ವಿ.
ಸತ್ತ ಮೇಲೆ ಅಂದರೆ
ಹ್ಞೂ
ನೋಡಿ, ಆತ್ಮ ಇರುತ್ತಲ್ಲ,
ಹ್ಞೂ
ಈ ದೇಹಕ್ಕೆ ಬಂದ ಮೇಲೆ ಎಲ್ಲ ಚಟುವಟಿಕೆಗಳು ಶುರು ಆಗುತ್ತೆ,
ಹ್ಞೂ ಹ್ಞೂ
ಗೊತ್ತಾಯ್ತಲ್ಲ?
ಹೌದು.
ಯಾವ ದೇಹಕ್ಕೆ ಬಂದಾಗ ಏನಾಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಬ್ರಹ್ಮ ಸೃಷ್ಟಿ ಬೇರೆ ಇದೆ, ಪರಬ್ರಹ್ಮ ಸೃಷ್ಟಿ ಬೇರೆ ಇದೆ.
ಹ್ಞೂ ಓಕೆ.
ಬ್ರಹ್ಮ ಅಂದರೆ ಇವಾಗ ಚತುರ್ಮುಖ ಬ್ರಹ್ಮ ಸೃಷ್ಟಿ ಮಾಡ್ತಾರೆ,
ಹ್ಞೂ ಹ್ಞೂ ಹ್ಞೂ
ಹಾಗೆ ಪರಬ್ರಹ್ಮ ಲೋಕದಿಂದ ಬಂದಿರೋರು ಬೇರೆ ಇರ್ತಾರೆ.
ಇಲ್ಲಿ ಎರಡಿದೆ, ಇದು ನಮ್ಗೆ ಗೊತ್ತಿಲ್ಲ.
ಅದರಲ್ಲಿ
ಹ್ಞೂ
ಈ ಬ್ರಹ್ಮ ಸೃಷ್ಟಿನಲ್ಲಿ ಬಂದಿರೋರು ಏನಾಗ್ತಾರೆ ಅಂದರೆ, ಇವಾಗ ಅದರಲ್ಲಿ ಪ್ರಾಣಿಗಳು ಪಕ್ಷಿಗಳು ಅವರು ಏನೇನು ಇರ್ತದಲ್ಲ ಹಾಂ ಅದಾಗೆ ಬರ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಈ ಪ್ರಾಣಿಗಳು ಪಕ್ಷಿಗಳು ಪ್ರಾಣಿಗಳು ಇದೆಲ್ಲ ಇವರಿಗೆಲ್ಲ ಯಾವುದೋ ಒಂದು ಜನ್ಮದಲ್ಲಿ ಒಂದು ಮಾನವ ಜನ್ಮ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಮಾನವ ಜನ್ಮ ಬಂದಾಗ ಅವರು
ಹ್ಞೂ
ಸಾಧನೆ ಮಾಡಿಬಿಟ್ರೆ ಅವ್ರಿಗೆ ತಿರುಗಿ ಆ ಪ್ರಾಣಿ ಜನ್ಮ ಬರೋಲ್ಲ.
ಹ್ಞೂ ಹಾಂ ಹಾಂ
ಇಲ್ಲದೆ ಹೋದರೆ ಇವಾಗ ಒಬ್ಬ ಕುದುರೆನೋ ಇಲಿನೋ ಕತ್ತೆನೋ ನಾಯಿನೋ ಆಗಿರ್ತಾರೆ ಅಂತ ಇಟ್ಕೊಳ್ಳೋಣ, ಸಿಂಹನೋ,
ಹ್ಞೂ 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 ಹ್ಞೂ
ಅವರು ಈ ಇದನ್ನು ಮುಗಿಸಿದ ಮೇಲೆ ತಿರುಗಿ ಅದೇ ಪ್ರಾಣಿಗಳಾಗಿ ಮುಂದುವರಿತಾರೆ.
ಹ್ಞೂ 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 ಮನುಷ್ಯನ ಜನ್ಮ ಆದಮೇಲೆ ಮತ್ತೆ ರಿಟರ್ನ್ ವಾಪಸ್ಸು.
ಈ ಕೆಲವು ಸಲ ಕ ಮಾತಾಡುವಾಗ ಹೇಳ್ತಾರೆ, ಇವನು ಇವನು ಇಲಿ ಥರ ಅಂತ ಹೇಳ್ತಾರೆ, ನರಿ ಥರ ಹಾಗೆ ಅಂತೆಲ್ಲ ಬುದ್ಧಿ ಅಂತ ಹೇಳ್ತಾರೆ.
ನರಿ ಬುದ್ಧಿ ಹ್ಞೂ ಹ್ಞೂ ಇವೆಲ್ಲ ಬರುತ್ತೆ,
ಹಾಂ, ಯಾಕೆ ಅಂತಂದರೆ ಅದು ಕಾಣ್ತಾ ಇರ್ತದೆ, ಹಾಂ, ಅದು ಬರ್ತದೆ ಅವ್ರಿಗೆ.
ಆ ಅಂಶಗಳು, ಆ ವಾಸನೆ ಬರುತ್ತೆ, ಪೂರ್ವಜನ್ಮ ವಾಸನೆ. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಅವ್ನ ಜನ್ಮದ್ದು ಅದು. ಹಾಗೇನಾದ್ರು ಸಾಧನೆ ಮಾಡ್ದೇನೆ ಅವನು ಇದಾದರೆ ಅವನು ತಿರುಗಿ ಅದೇ ಆಗ್ತಾನೆ. ಅಥವಾ ಒಂದು ಮರ ಆಗೋದು, ಒಂದು ಗಿಡ ಆಗೋದು.
ಈ ರೀತಿ.
ಹಾಂ, ಮರ ಗಿಡಕ್ಕೆ ಏನು ಇದು ಪ್ರತಿಕ್ರಿಯೆ ಮಾಡೋ ಶಕ್ತಿ ಇರಲ್ಲ.
ಹ್ಞೂ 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 ಇರಲ್ಲ.
ಹಾಂ, ಏ ಇವನು ಮನುಷ್ಯನೇ ಹೀಗಿದ್ದಾನೆ ಅಂತ ಹೇಳ್ತಾರೆ ಕೆಲವರು ಅಲ್ಲ.
ಹೌದು.
ಹಾಂ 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 ಅದು ಆ ಥರ
ಯಾವಾಗಲೂ ಒಂಥರ ಇದ್ಬಿಡ್ತಾನೆ, ಸಪ್ಪೆ ಸೋಂಬೇರಿ ಥರ ಒಂದೇ ಕಡೆ ಇದ್ಬಿಡ್ತಾನೆ, ಮೂಮೆಂಟ್ ಇಲ್ಲ. ಹ್ಞೂ
ಆ ಥರ ಬರುತ್ತೆ.
ಹ್ಞೂ
ಆದ್ದರಿಂದ ಈ ಬ್ರಹ್ಮ ಸೃಷ್ಟಿಗೂ ಪರಬ್ರಹ್ಮ ಇದರಲ್ಲಿ ಬರಬೇಕಾದ್ರೆ
ಹ್ಞೂ
ವ್ಯತ್ಯಾಸ ಇರುತ್ತೆ.
ಹೌದು.
ಯಾವುದೋ ಒಂದು ಸಲ ಇವರಿಗೆ ಮನುಷ್ಯ ಜನ್ಮ ಕೊಟ್ಟಾಗ ಅದನ್ನು ಉಪಯೋಗ ಪಡಿಸ್ ಪಡಿಸ್ಕೊಂಡು ಸಾಧನೆ ಮಾಡಿಕೊಂಡ್ರೆ ಅವಾಗೇನಾಗುತ್ತೆ ಅಂದರೆ ಅವರು
ಹ್ಞೂ ಹ್ಞೂ ಹ್ಞೂ
ಮೋಕ್ಷ ಆಗುತ್ತೆ.
ಮೋಕ್ಷ.
ಮೋಕ್ಷ ಅಂದರೆ ಏನು ಅಂದರೆ ತಿರುಗಿ ಜನ್ಮ ಆಗದೇ ಇರೋದು.
ಹ್ಞೂ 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 ಹ್ಞೂ
ಯಾವುದೇ ಪ್ರಾಣಿ ಆಗಲಿ, ಪಕ್ಷಿ ಆಗಲಿ, ಮನುಷ್ಯ ಆಗಲಿ, ದೇವತೆ ಆಗಲಿ, ಗಂಧರ್ವ ಆಗಲಿ, ಏನೇ ಆಗಲಿ, ಎಲ್ಲದರಿಂದನೂ ಮುಕ್ತಿ.
ಹ್ಞೂ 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 ಮುಕ್ತಿ. ಹ್ಞೂ ಹ್ಞೂ ಹ್ಞೂ
ಯಾವುದು ಬೇಡಪ್ಪ ನನಗೆ ಅನ್ನೋ ಥರ.
ಹ್ಞೂ ಹ್ಞೂ
ಅಂದರೆ ಪರಬ್ರಹ್ಮದಲ್ಲಿ ಪರಬ್ರಹ್ಮ ಜೊತೆಯಲ್ಲೇ ಇರೋದು.
ಅಂದರೆ ಇದು ದೇವಲೋಕದಲ್ಲೇ ಇದ್ಬಿಡ್ಬೋದು.
ಪರ ಅದು ಆ ಥರ ಪರಬ್ರಹ್ಮ ಅಂದರೆ ಇವಾಗ ಒಂದು ದೊಡ್ಡ ಬೆಳಕು ಅಂತ ಇಟ್ಕೊಳ್ಳೋಣ.
ಹ್ಞೂ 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 ಓಕೆ.
ಹಾಂ, ಇನ್ನು ಮಿಕ್ಕಿದವರೆಲ್ಲ ಚಿಕ್ಕ ಚಿಕ್ಕ ಬೆಳಕುಗಳು, ಎಲ್ಲ ಬೆಳಕೆ
ಹ್ಞೂ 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 ಆ ಬೆಳಕಿಗೆ ಹೋಗಿ ದೊಡ್ಡ ಬೆಳಕಿಗೆ ಹೋಗಿ ಸೇರ್ಕೊಂಬಿಡೋದು ಅಷ್ಟೇ.
ಅಷ್ಟೇ.
ಹಾಂ
ಆ ಚಿಕ್ಕ ಚಿಕ್ಕ ಬೆಳಕಾಗಿ ಬೇರೆನೂ ಇರ್ಬೋದು ಬೇಕಾದ್ರೆ, ಬಟ್ ಬೆಳಕು ಬೆಳಕೇನೆ.
ಹಾಂ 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 ಅಷ್ಟೇ.
ಹಾಂ, ಇವಾಗ ಸಮುದ್ರದ ಅಲೆ ಬರ್ತಾ ಇರುತ್ತೆ, ಜೋರಾಗಿ ಅಲೆ ಬಂದಾಗ ಮೇಲಕ್ಕೆ ಹಾರುತ್ತೆ, ಕಣ್ ಕಣ್ಣುಗಳೆಲ್ಲ ಬೀಳುತ್ತೆ, ತಿರುಗಿ ಅದು ಸಮುದ್ರಕ್ಕೆ ಸೇರಿ ಸೇರಿಕೊಂಡು ಅದು ಬೇರೆ ಏನದು ಅಲ್ಲ, ಸಮುದ್ರನೇ ಅಲ್ಲ.
ಓಕೆ. ಹ್ಞೂ ಹೌದು ಹೌದು, ವಾಪಸ್ಸಲ್ಲೇ ಹೋಗುತ್ತೆ, ಸಮುದ್ರನೇ. ಹೌದು ಹೌದು ಹೌದು. ಹ್ಞೂ
ಹಾಗೆ ಜನ್ಮ ತಗೊಂಡ್ರೆ ಮನುಷ್ಯನಿಗೆ ಆ ಥರ ಆಗ್ತಕ್ಕಂಥದ್ದು
ಹ್ಞೂ ಹ್ಞೂ ಇದು ಚೆನ್ನಾಗಿದೆ ವಿಚಾರ.
ಅಲ್ವಾ? ಹಾಂ,
ಹೌದು ಹೌದು.
ಅದಕ್ಕೇ
ಹ್ಞೂ
ಈ ಇವಾಗ ಆ ಪರಬ್ರಹ್ಮ ಲೋಕದಿಂದ ಬಂದವ್ರಿಗೆ
ಹ್ಞೂ
ಒಂದು ಪಕ್ಷ ಇಲ್ಲಿ ಬಂದು ಬೇರೆ ಲೋಕದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಂದ ಬಂದವರು ಏನು ಮಾಡ್ತಾರೆ ಅಂದರೆ ವಾಪಸ್ ಹೋಗೋದನ್ನು ಮರೆತು ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲೇನೆ ಈ ಬವಣೆಯಲ್ಲೇ ಸ್ವಲ್ಪ ಮೊದಲು ಸುಖ ಏನೋದು ನೋಡ್ತಾರೆ, ಅದೇ ಶಾಶ್ವತ ಅಂತ ತಿಳ್ಕೊಂಬಿಟ್ಟಿರ್ತಾರೆ
ಹ್ಞೂ ಅದೇ ಬೇಕು ನಮಗೆ ಅಂತ ಬಯಸ್ತಾರೆ.
ಅದು.
ಹಾಂ.
ಅದಕ್ಕೇ
ಹ್ಞೂ
ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ,
ಹ್ಞೂ ಹ್ಞೂ
ತುಂಬ ಮೋದ ಪಡಬೇಡಪ್ಪ,
ಹ್ಞೂ ಹ್ಞೂ
ಹಾಂ, ಈಗಿರೋ ಸ್ಥಿತಿ ತುಂಬ ಚೆನ್ನಾಗಿದೆ ಅಂದ್ಕೊಂಡು ಹಿಂದೆ ಭಾರಿ ಒದತಾ ಕಾಯ್ತಾ ಇದೆ ಅಂತ ಹೇಳ್ತಾರಂತವ್ರು.
ಹ್ಞೂ ಹಾಂ ಹಾಂ ಈ ರೀತಿ.
ಹಾಂ,
ಹಾಂ.
ಗೊತ್ತಿಲ್ಲ ನಿನಗದು, ಭಾರಿ ಏಟು ಬೀಳುತ್ತೆ ಅಂದ್ಬಿಟ್ಟು.
ಹ್ಞೂ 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 ಅಂದರೆ ಈಗ ಹಿಂಗೆ ಇದ್ಬಿಟ್ರೆ ಕಷ್ಟ ಆಗುತ್ತೆ ಮುಂದೆ ಅಂತ. ಹ್ಞೂ
ಆದ್ದರಿಂದ ಯಾವುದ್ರಲ್ಲೇನೆ ಅತಿ ಮಾಡೋಕ್ಕೆ ಹೋಗಬೇಡ ಅಂತ ಹೇಳ್ತಾರೆ.
ಹ್ಞೂ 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 ಅತಿಯಾದರೆ ಅಮೃತನ ವಿಷ ಅನ್ನೋದು ಗಾದೆ ಮಾತು.
ಅಷ್ಟ ಆ ಆ ಥರ
ಆ ರೀತಿ ಅತಿ ಯಾವುದೂ ಆಗಬಾರ್ದು. ಹ್ಞೂ
ಅತಿ ಇದು ಮಾಡೋದು ಬೇಡ ಅಂದ್ಬಿಟ್ಟು.
ಹ್ಞೂ
ಹಾಗೆ ಈ ದಿವ್ಯಲೋಕಗಳಿಂದ ಬಂದವರು ದಿವ್ಯಲೋಕಕ್ಕೆ ಹೋಗ್ತಾರೆ.
ಹ್ಞೂ
ಒಂದೇನಾಗುತ್ತೆ ಅಂದರೆ ಒಂದು ಮಹಾ ಮಹಾ ಪ್ರಳಯ ಅಂತಾಗುತ್ತೆ.
ಹ್ಞೂ
ಪ್ರಳಯಗಳಲ್ಲಿ ಬೇರೆ ಬೇರೆ ತ ರೂಪ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇವಾಗ ನೋಡಿ, ಇವಾಗ ಒಂದು ಸೃಷ್ಟಿನಲ್ಲಿ ತೊಗೊಂಡ್ರೆ, ನಮ್ಮ ಭೂಮಿ ತೊಗೊಂಡ್ರೆ ಇವಾಗ ನಮಗೆ ಇವು ಒಂದಿದ್ದು ಭೂಮಿ,
ಹ್ಞೂ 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 ಹ್ಞೂ
ಅದರ ಮೇಲ್ಗಡೆ ಕೆಲವು ಲೋಕಗಳಿದೆ, ಕೆಳಗಡೆ ಬೇರೆ ಲೋಕಗಳಿದೆ.
ಹ್ಞೂ ಹ್ಞೂ ಹ್ಞೂ
ಮೇಲ್ಗಡೆ ಸಪ್ತಲೋಕ, ಇವಾಗ ಕೆಳಗಡೆ ಪಾತಾಳ ಲೋಕಗಳು, ಅಲ್ಲೂ ಬೇರೆ ಬೇರೆ ಜನ ಥರ ಇರ್ತಾರೆ ಅವರು.
ಹ್ಞೂ
ಹಾಂ, ಅಲ್ಲೂ ಅವರು ಜೀವ ಅದು ಬೇರೆ ಬೇರೆ ಇರ್ತಾರೆ, ಅವರವ್ರ ರೀತಿ ನೀತಿ ಬೇರೆ ಇರುತ್ತೆ.
ಅಲ್ಲೂ ಆತ್ಮಗಳು, ಅಲ್ಲೂ ಜೀವನ. ಹ್ಞೂ ಹ್ಞೂ
ಆ ಸಪ್ತ ಇದಕ್ಕೆ ಕೆಳಗಡೆ ಲೋಕಗಳು. ಆ ಕೆಳಗಡೆ ಅಂದರೆ ಕೆಳಗಡೆ ಇರಲ್ಲ ಅದು, ನಮ್ಮ ಅರ್ಥಕ್ಕೋಸ್ಕರ ಕೆಳಗಡೆ ಅಂತ ಅದು.
ಹ್ಞೂ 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 ಅಂದರೆ ಭೂಮಿ ಭೂಮಿಯಿಂದ ಕೆಳಗಡೆ ಅಂತ ಇಟ್ಕೊಳ್ಳೋಣ, ಭೂಮಿನಲ್ಲಲ್ಲ, ಭೂಮಿ ಬಿಟ್ಟು ಹೊರಗಡೆ, ಇದು ಭೂಮಿ ಬಿಟ್ಟು ಮೇಲೆ.
ಹಾಂ ಕೆ ಹಾಂ ಅಲ್ಲ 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 ಹಾಗೆ ಅದು ಮೇಲೆ ಹಾಗೆ ಆ ಥರ.
ಹಾಂ ಹಾಂ ಓಕೆ.
ಈಗ ಭೂಮಿಯಿಂದ ಈಗ ಊರ್ದು ಅಧೋಲೋಕಗಳು ಅಂದರೆ ಕೆಳಗಿನ ಲೋಕಗಳು ಅಂದರೆ
ಹ್ಞೂ ಹ್ಞೂ
ಭೂತ ಇದು ಭೂಲೋಕ,
ಹ್ಞೂ
ಅತಳ ಲೋಕ, ವಿತಳ ಲೋಕ, ಸುತಳ ಲೋಕ, ಅತಳ ವಿತಳ ಸುತಳ ಮಹಾತಳ ರಸಾತಳ ತಳಾತಳ ಪಾತಾಳ.
ಹ್ಞೂ ಹ್ಞೂ ಪಾತಾಳ ಪಾತಾಳ. ಹ್ಞೂ ಹ್ಞೂ ಹ್ಞೂ
ಇದು
ಅದು ಕೂಡ ಇವಾಗ ನಮ್ಮ ಭೂ ಭೂಲೋಕನೂ ಅಲ್ಲಿ ಒಂದು ಮೆನ್ಷನ್ ಮಾಡಿದ್ರೆ ನೀವು ಸೇಮ್ ನಮಗೆ ನಮಗೆ ಕಲ್ಪನೆಯಲ್ಲಿ ಭೂಮಿ ಒಂದೇ ಕಾಣಿಸ್ತದೆ.
ಒಂದೊಂದೇ ಕಾಣುತ್ತೆ.
ಯಾಕಂದರೆ ಭೂಮಿ ಬಂದಾಗ ನಮಗೇನಾಗುತ್ತೆ, ಅದೊಂದು ಗುಂಡಾಗಿದೆ, ಅಲ್ಲಿ ಎಲ್ಲ ಇದ್ದಾವೆ, ಮರ ಗಿಡ ಗಾಳಿ ಬೆಳಕು ನೀರು ಇದೆಲ್ಲ ಕಾಣಿಸ್ತದೆ.
ಹಾಂ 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 ಹಾಂ
ಇದು ಒಂದು ಲೋಕ, ಭೂಲೋಕ ನೀವು ಹೇಳಿದ್ರಿ. ಸೇಮ್ ಅದೇ ಥರ ನೆಕ್ಸ್ಟು ಭೂಲೋಕ, ಅದಾದ್ಮೇಲೆ ನೆಕ್ಸ್ಟ್ ಇನ್ನೂ ಸುಮಾರು ಲೋಕಗಳು ನೀವು ಹೇಳಿದ್ರಿ, ಅದು ಸೇಮ್ ಹಿಂಗೆ ಇರುತ್ತಾ ಸರ್?
ಈ ಲೋಕಗಳಿದೆಯಲ್ಲ ಅಲ್ಲೂ ಕೂಡ ನಮಗಿಂತ ಇನ್ನು ಅಲ್ಲಿ ಕೆಲವರು ಚೆನ್ನಾಗಿರ್ತಾರೆ. ಅಲ್ಲಿ ಚೆನ್ನಾಗಿರ್ತಾರೆ ಅಂದರೆ ಅಲ್ಲಿ ಕೆಲವು ಕೆಲವು ಲೋಕದಲ್ಲಿ ಕಾಯಿಲೆನೇ ಗೊತ್ತಿರಲ್ಲ ಅವ್ರಿಗೆ.
ಹೌದಾ? ಹಾಂ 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 ನಮಗೆ ಕಾಯಿಲೆಗಳಿಲ್ಲಿ.
ಇಲ್ಲಿ ಜಾಸ್ತಿ, ಇಲ್ಲಿ ಅವ್ರ ಕಾಯಿಲೆ ಗೊತ್ತಿಲ್ಲ, ಆಮೇಲೆ ಕೆಲವು ಮೋಸ ಮಾಡೋದು ಗೊತ್ತಿಲ್ಲ,
ಹ್ಞೂ ಹ್ಞೂ ಹ್ಞೂ
ಆಮೇಲೆ ವಿಜ್ಞಾನದಲ್ಲಿ ತುಂಬ ಮುಂದುವರೆದಿರ್ತಾರೆ ಕೆಲವು ಲೋಕದಲ್ಲಿ.
ಹಾಂ ಹಾಂ
ರಾಕ್ಷಸರಿದ್ದಾರಲ್ಲ ಅವರು ತುಂಬ ಮುಂದುವರೆದಿರ್ತಾರೆ ಎಷ್ಟೋ ಸರಿ.
ಹ್ಞೂ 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 ಹ್ಞೂ
ಹಾಗೆ ಈ ಲೋಕಗಳಾದಮೇಲೆ
ಹ್ಞೂ
ಊರ್ದು ಲೋಕಗಳಿದೆ.
ಹ್ಞೂ
ಅದರ ಮೇಲಿದೆ ಇದೆ ಭೂ ಭೂಲೋಕ.
ಹ್ಞೂ
ಭೂ ಭುವಃ ಸುವಃ ಮಹಾ ಜನಃ ತಪಃ ಸತ್ಯ ಅಂತ ಏಳು ಲೋಕಗಳು.
ಹ್ಞೂ ಹ್ಞೂ ಹ್ಞೂ
ಇದೇನು ಅಂದರೆ ಇವಾಗ ನಾವು ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ ಅಂತ ಹೇಳಿದೆಲ್ಲ ಅದೇನೇ ಅದು.
ಹೌದು, ಆ ರೀತಿಯಲ್ಲಿ. ಹಾಂ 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 ಹ್ಞೂ
ಅವರವ್ರ ಲೋಕಗಳಿದೆ. ಮಂಗಳನ ಲೋಕ, ಬುಧನ ಲೋಕ, ಗುರು ಲೋಕ, ಶನಿ ಲೋಕ, ಅವ್ರ ಲೋಕಗಳದು.
ಹ್ಞೂ ಹ್ಞೂ Okay okay okay.
ಈಗೇನು ಅಂದರೆ ಇವಾಗ ನಾವು ವಿಜ್ಞಾನದಲ್ಲಿ ಹೇಳಿದರೆ ಏ ಅದೆಲ್ಲ ಇಲ್ಲ ಅದು ಇದು ಅಂತ ಹೇಳ್ತೀವಿ,
ಹ್ಞೂ
ಗೊತ್ತಾಯ್ತಲ್ಲ? ಹಾಂ, ವಿಜ್ಞಾನದಲ್ಲಿ ನಾವೇನು ನೋಡ್ತೀವಿ, ದುರ್ಬೀನ್ ಹಾಕ್ಕೊಂಡು ಅಷ್ಟೇ ಅಂತ, ಏನು ಗೊತ್ತಿಲ್ಲ ಅವ್ರಿಗೆ.
ಹೌದು, ಅದೇ ಸತ್ಯ, ಅದ್ರ ಮುಂದೇನು ಗೊತ್ತಿಲ್ಲ.
ಹಾಂ, ಅದು ತಪ್ಪದು.
ಅಂದರೆ ನಮ್ಮದೊಂದು ಬ್ಯಾಟ್ ಟಾರ್ಚ್ ಇಟ್ಕೊಂಡು ರಾತ್ರಿ ಹೋಗ್ಬೇಕಾದ್ರೆ ಒಂದು ರೋಡಲ್ಲಿ ಇಲ್ಲ ಒಂದು ಯಾವುದೋ ಒಂದು ಕಾಡಲ್ಲಿ ಹೋಗ್ಬೇಕಂದ್ರೆ ಟಾರ್ಚ್ ಎಷ್ಟು ದೂರ ಬೆಳಕೊಡಿತದೆ ಅಷ್ಟು ಕಾಣುತ್ತೆ ನಮಗೆ, ಅಷ್ಟೇ ಇರೋದು ಅಂತ ಹೋಗ್ತಾ ಇದ್ರೆ ಅದು ಹೋಗ್ತಾನೆ ಇರ್ತದೆ ಟಾರ್ಚ್.
ಹಾಂ, ಅಷ್ಟೇ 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 ಅಷ್ಟೇ. ಹಾಂ, ಹಾಗೆ ಈ ಲೋಕಗಳು ಏನು ಅಂದ್ಬಿಟ್ಟು ಯಾರಿಗೂ ಅವ್ರಿಗೆ ಯಾರಿಗೂ ಗೊತ್ತಿಲ್ಲ.
ಸೇಮ್ ಇದು ಹಂಗೇನೆ. ಹಾಂ
ಹಾಂ, ಇವಾಗ ಅಸ್ಟ್ರಾನಮರ್ಸ್ ಅವರು ಏನಂದರೆ ಖಗೋಳಶಾಸ್ತ್ರಜ್ಞರಿಗೆ ಎಲ್ಲ ತಿಳಿದಿದೆ ಅಂತ ಇಲ್ಲ, ಅವ್ರದ್ದು ಲಿಮಿಟೆಡ್ ನಾಲೆಡ್ಜ್ ಅದು.
ಹ್ಞೂ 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 ಹ್ಞೂ
ಹ್ಞೂ, ಏನೋ ಇವಾಗ ಪುಸ್ತಕ ಓದ್ಬಿಟ್ಟು ಕಲ್ತು ಏನು ನಾವು ಓದ್ಕೊಂಡಿರ್ತೀವಿ, ಡಿಗ್ರಿ ತೊಗೊಂಡಿರ್ತೀವಿ, ಅದನ್ನು ಹೊಟ್ಟೆ ಪಾಡಿಗೆ ಏನು ಮಾಡ್ತಿರ್ತೀವಿ ಅದನ್ನು ಇದು ಮಾಡ್ತೀವಿ ಅಷ್ಟೇ.
ಹಾಂ ಹ್ಞೂ ಹೌದು, <laughs> ಅದನ್ನೇ ಬಳಸ್ತಾ ಇರ್ತೀವಿ.
ಹಾಂ, ಅದನ್ನು ಖಂಡಿತ ನಮಗೆ
ಹ್ಞೂ ಹ್ಞೂ
ಇವಾಗ ಎಷ್ಟೆಷ್ಟೋ ಇದೆ ಬೇಕಾದಷ್ಟು, ಏನೂ ಗೊತ್ತಿಲ್ಲ ನಮಗೆ.
ಹ್ಞೂ ನಮ್ಮ ನಾಲೆಡ್ಜೇನೂ ಇಲ್ಲ, ಝೀರೋ ನಾವು.
ಏ ನಾವೇನು ಮಾಡಿದರೆ ಇವಾಗ ಅವರು ಹೇಳಿದ್ದನ್ನು ನಾವು ಕೇಳ್ಕೊಳ್ತಾ ಇರ್ತೀವಿ ಎಷ್ಟೋ ಸಲ, ಏನೂ ಇಲ್ಲ.
ಹ್ಞೂ ಸ್ವಂತ ಬುದ್ಧಿ ಯೋಚನೆ ಮಾಡ್ತಾ ಇಲ್ಲ.
ಹಾಂ,
ಹಾಂ.
ಹಾಗೆ ಈ ಈ ಲೋಕಗಳನ್ನ ಇವಾಗ ಇವಾಗ ನೋಡಿ, ಇವಾಗ ನಾ ಹೇಳಿದ ಸಪ್ತಲೋಕಗಳು, ಭಾನುವಾರ ಸೋಮವಾರ ಮಂಗಳವಾರ ಇದು ಅಂತ, ಇದೆಲ್ಲ ಆ ಗ್ರಹಗಳಿಗೆ ಇದು ಲೋಕಗಳದು.
ಹ್ಞೂ ಹ್ಞೂ ಹೌದು. ಅಂದರೆ ನೀವು ಹಾಂ
ಎಷ್ಟು ಎಷ್ಟೋ ಲೋಕಗಳಲ್ಲಿ ಅದೇನಾಗುತ್ತೆ ಅಂದರೆ ಬರೀ ಒಂದು ಕೆಂಡದ ಉಂಡೆ ಉಂಡೆ ಥರ ಕಾಣಿಸುತ್ತೆ.
ಹಾಂ ಹ್ಞೂ ಹ್ಞೂ
ಅದನ್ನು ಸಾಮಾನ್ಯವಾಗಿ ನೋಡುವಂಥ ವ್ಯಕ್ತಿಗೆ ಇದು ಬರೀ ಕು ಇದು ಅಷ್ಟೇ.
ಕೆಂಡ.
ಇದರಲ್ಲಿ ಇವರು ಹೇಳೋ ಹಾಗೆ ಗ್ರಹ ಅಲ್ಲ, ಅದು ಗ್ರಹನೋ ಅಥವಾ ಅಥವಾ ಬೇರೆ ನಕ್ಷತ್ರನೋ ಅಥವಾ ಅಲ್ಲಿ ಜೀವಿಗಳಿದ್ದಾರೆ, ಮಂಗಳ ಅದಕ್ಕೆ ಇವನು ಅನ್ನೋದನ್ನು ಯಾರೂ ಒಪ್ಪಲ್ಲ,
ಹ್ಞೂ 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 ಯಾಕಂದರೆ ಅಲ್ಲಿ ನಮಗೇನು ಕಾಣಿಸ್ತಾ ಇಲ್ಲ, ಮತ್ತು ಅಲ್ಲಿ ನೀರಿಲ್ಲ, ಗಾಳಿ ಇಲ್ಲ, ಬೆಳಕಿಲ್ಲ ಅನ್ನೋ ಥರ ಬಂದಾಗ.
ಕಾಣಲ್ಲ ಅವರು ಕಾ ಅಂತ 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 ಇವ್ರು ಅಂದ್ಕೊಂಡಿರೋದು.
ಹಾಂ ಹಾಂ
ಆದರೆ ಅಲ್ಲೇನೇ ಇರುತ್ತೆ ಅಂದರೆ ಒಂದು ಪಕ್ಷ ಕೂಲಂಕುಷವಾಗಿ ಪರಿಶೀಲಿಸಿ ಅದ್ರ ಒಳಗಡೆ ಏನಾದರೂ ಹೋದರೆ ಅಲ್ಲೊಂದು ಲೋಕನೇ ಇರುತ್ತೆ ಅಲ್ಲಿ,
ಹ್ಞೂ ಹ್ಞೂ ಬಟ್ ಅದು ನಮಗೆ ಗೊತ್ತಿಲ್ಲ.
ನಮಗೆ ಗೊತ್ತಿಲ್ಲ.
ಅಲ್ಲಿನ ಜನ ಗಾಳಿ ಸೇವನೆ ಮಾಡ್ತಾರೋ ಬಿಡ್ತಾರೋ ಅನ್ನೋದು ಗೊತ್ತಿಲ್ಲ.
ಹಾಂ, ಅವ್ರಿಗೆ ಯಾವ ಥರ ಇದೆ ಅನ್ನೋ ಇದಿಲ್ಲ.
ಹಾಂ, ಇಲ್ಲಿ ನಾವಿರೋದಕ್ಕೆ ನಮ್ಗೆ ಗಾಳಿ ಸೇವನೆ ಮಾಡ್ಬೇಕು ನಮಗೆ.
ಇವಾಗ ನಾವು ನಾವೇನು ಅನ್ಕೋತೀವಿ, ನಾವು ಹೇಗಿರ್ತೀವೋ ಅವರು ಹಾಗೆ ಇರಬೇಕು ಅನ್ನೋದು ಏನೂ ಇಲ್ಲ.
ಹ್ಞೂ ಅಲ್ಲಿ ಬದಲಾಗಿರ್ಬೋದು, ನೀರು ಸೇವನೆ ಮಾಡದೇ ಇರ್ಬೋದು, ಗಾಳಿ ಸೇವನೆ ಮಾಡದೇ ಇರ್ಬೋದು.
ಹೌದು ಅಲ್ವೋ? ಹೌದು. ಯಾಕೆ ಯಾಕೆ ಯಾಕೆಂದರೆ ಇವಾಗ ಕೆಲವು ಲೋಕಗಳಲ್ಲಿ ಹೇಗೆ ಅಂದರೆ ಅವರು ವಾರಕ್ಕೆ ಒಂದೇ ಸಲಿನೇ ಆಹಾರ ತಗೊಳ್ಳೋದು.
ಹಾಂ ಹ್ಞೂ ಹ್ಞೂ ಹ್ಞೂ
ಅದು ಹೇಗಿರುತ್ತೆ ಅಂದರೆ ಅವ್ರದ್ದು ಒಂದು ವಾರ ಒಂದು ವಾರಕ್ಕೊಂದ್ಸಲಿ ಆಹಾರ ತೊಗೊಂಡ್ಬಿಟ್ರೆ ಇನ್ನೊಂದು ವಾರ ಪೂರ್ತಿ ಚೇತನದಲ್ಲಿರ್ತಾರೆ ಅವರು.
ಹ್ಞೂ
ಅವ್ರಿಗೆ ಏನನ್ನೂ ಬೇಕಾಗಲ್ಲ.
ಹಾಂ, ಹಸಿವಿಲ್ಲ. ಹ್ಞೂ ಅಂದ್ರೆ ಆ ಆಹಾರದಲ್ಲಿ ಆ ಥರದ್ದೊಂದು ಅಂಶ ಇರ್ಬೋದು ಅವ್ರಿಗೆ.
ನಾ ಆ ಥರದ್ದಿದೆ ಅಂತ ಅಂತ ಅಂಶ ಇದೆ.
ಹಾಂ, ನಮ್ಮ ತಿನ್ನೋ ಆಹಾರದಲ್ಲಿ ಒಂದಿನ ಕೆಪಾಸಿಟಿ ನಾವು.
ಹ್ಞೂ, ಇವಾಗ ನಮ್ಮ ನಮ್ಮಿದರಲ್ಲಿ ಇವಾಗ ಆ ಥರ ಇಲ್ಲ, ನಮ್ಮದು ಹೀಗೆ ಹ್ಞೂ ಎರಡು ಮೂರು ಸಲ ತಿನ್ನಬೇಕು, ಅದು ಮಾಡಬೇಕು ಹೀಗೆ ಅಂತ.
ಹ್ಞೂ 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 ಹೌದು. ಇಲ್ಲಾಂದರೆ ಅವರು ಆಹಾರ ಸೇವನೆ ಮಾಡ್ದೇನೂ ಇರ್ಬೋದಲ್ಲ ಸರ್?
ಅವರಲ್ಲಿ ಇಲ್ಲ, ಅದು ಮಾಡ್ದೇ ಇರ್ತಾರೆ ಇವಾಗ ಎಷ್ಟೋ ಇರ್ತಾರೆ.
ಕಂಪ್ಲೀಟ್ ಇವಾಗ ಡೈರೆಕ್ಟಿಗೆ ಸೂರ್ಯನ ಬೆಳಕಲ್ಲಿ ಸುಮಾರು ಜೀವ ಜೀವಿಗಳು ಆ ಬೆಳಕಲ್ಲೇ ಜೀವನ ಮಾಡ್ತವೆ ಅಂತೇಳಿ ಕೇಳ್ಪಟ್ಟಿದ್ದೀವಿ. ಆ ಥರ ಬೆಳಕು ಇಲ್ಲ, ಸೊ ನಮಗೆ ಪಾಸಿಟಿವ್ ಎನರ್ಜಿ ಏನು ಸಿಗುತ್ತೆ, ಆ ಎನರ್ಜಿನೇ ಬಾಡಿ ಆ್ಯಕ್ಟಿವ್ ಮಾಡ್ಕೊತ ಹಂಗೆ ಇರೋವಂಥ ಜೀವಿಗಳು ಇರ್ಬೋದಲ್ಲ ಸರ್?
ಹೌದು, ಆಗತ್ತೆ ಆಗುತ್ತೆ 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 ಹೌದು.
ಮಾಡ್ಬೋದಲ್ಲ? ಹ್ಞೂ
ಯಾತಕ್ಕೆ ಅಂದರೆ ಇವಾಗ ಸೂರ್ಯಲೋಕ ಇದೆ.
ಹ್ಞೂ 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 ಹ್ಞೂ
ಸೂರ್ಯಲೋಕ ಅಂದರೆ ಇವಾಗ ಎಲ್ಲರಿಗೂ ಗೊತ್ತಿರೋ ಹಾಗೆ ಸಾಮಾನ್ಯವಾಗಿ ಅದೊಂದು ಬೆಂಕಿ ಉಂಡೆ ಅಂತ.
ಹೌದು, ಜ್ವಾಲೆ, ಬೆಂಕಿ.
ಹಾಂ, ಇನ್ನು ಅದ್ರ ಹತ್ರ ಹೋಗೋಕ್ಕೂ ಆಗಲ್ಲ, ಹಾಂ, ಹೋಗೋದಂತೂ ಸುಳ್ಳು.
ಹ್ಞೂ ಸುಟ್ಟಾಗ್ಬಿಡ್ತಾರೆ ಅನ್ನೋದು ಗೊತ್ತು.
ಯಾಕೆಂದರೆ ಅಷ್ಟು ದೂರದಲ್ಲಿ ಇದ್ರೇ ಭೂಮಿ ಮೇಲೆ ಎಲ್ಲ ಸತ್ತೋಗ್ತಾರೆ ಎಷ್ಟೋ ಸಲ ಹಾಂ ಅಂತ.
ಹಾಂ, ಬಿಸಿಲು ಅನಿಸುತ್ತೆ ಕೆಲವೊಂದು ಸರಿ, ತುಂಬ ಬಿಸಿಲಾಯಿತು ಅಂತೀವಿ. ಹ್ಞೂ
ಇನ್ನು ಅದ್ರ ಒಳಗಡೆ ಹೋಗೋದು ಅಂದರೆ ಅರ್ಥ ಏನು?
ಹ್ಞೂ ಹ್ಞೂ ಹೌದು.
ಹಾಂ, ಅಸಾಧ್ಯವಾದದ್ದು ಅಂತ. ಆದರೆ ನಿಜವಾಗ್ಲೂ ಹೋಗಿ ಇದು ಅಂದರೆ ಇವಾಗ ಋಷಿಗಳಲ್ಲಿ ಇದ್ದರೆ ಅವ್ರು ಹೋಗಿರ್ತಾರೆ ಒಳಗಡೆ, ಹಾಂ ಹೇಳ್ತಾರೆ ಸೂರ್ಯಲೋಕ ಹೌದು ಒಳಗಡೆ ಇದೆ ಅಂತ ಹೇಳ್ತಾರೆ ಅವರು.
ಹ್ಞೂ ಹಾಂ, ಇದು ನಮ್ಮ ವಿಜ್ಞಾನ ನಂಬಕ್ಕೆ ಕಷ್ಟ ಸರ್ ಇದು.
ಇಲ್ಲ, ಆಗಲ್ಲ, ಇದು ಅದು ವಿಜ್ಞಾನ ಅಲ್ಲ ಅದು.
ಹಾಂ
ಹಾಂ, ವಿಜ್ಞಾನ ಅಂದರೆ ಏನು ಸುಮ್ಮನೆನಾ? ಅಂಥ ಜ್ಞಾನ ಇರಬೇಕು.
ಹೌದು.
ಯಾವ ಜ್ಞಾನ?
ಹಾಂ ಹಾಂ
ಋಷಿಗಳು ಕೊಡ್ತಕ್ಕಂಥ ಜ್ಞಾನ ಇರಬೇಕದು.
ಹಾಂ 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 ಹ್ಞೂ ಹ್ಞೂ ಹೌದು ಹೌದು ಹೌದು.
ಅವ್ರಿಗಿದೆ ಆ ಜ್ಞಾನ ಇದೆ, ಋಷಿಗಳಿಗೆ ಅಂಥ ಜ್ಞಾನ ಇದೆ, ಹೌದೋ ಅಲ್ವೋ? ಹಾಂ, ನಮಗಿಲ್ಲ ಆ ಜ್ಞಾನ.
ನಾವು ಅದನ್ನು ಕಲ್ಪನೆ ಮಾಡ್ಕೊಂಡು ಅಲ್ಲಿ ಹೋಗೋಕ್ಕೆ ಸಾಧ್ಯ ಇಲ್ಲ, ಹೋದರೆ ಸುಟ್ಟು ಭಸ್ಮ ಆಗಿಬಿಡ್ತೀವಿ ಅನ್ನೋ ಥರ.
ಆದ್ದರಿಂದ ನಾವೇನಂತೀವಿ, ಅದನ್ನು ಕಾಲ್ಪನಿಕ, ಅದು ಸುಳ್ಳು, ಹಾಂ ಅದನ್ನೆಲ್ಲ ನಂಬೇಡಿ, ಅದು ಇದು ಅಂತೆಲ್ಲ ಹೇಳ್ತಾರೆ.
ಹಾಂ ಹ್ಞೂ
ಏನು ಬೇಡ, ಇವಾಗ ಜ್ಯೋತಿಷ್ಯ ಇದೆ, ನಂಬೇಡಿ ಅಂತ ಹೇಳ್ತಾರೆ.
ಹ್ಞೂ
ಹಾಂ,
ತುಂಬ ಜ್ಯೋತಿಷ್ಯದಲ್ಲಿ ಕೆಲವೊಂದಷ್ಟು ಜ್ಯೋತಿಷಿಗಳು ಈಗ ಅದನ್ನು ತಿಳಿಸಿರೋರು ಸುಳ್ಳಿರ್ಬೋದು, ಅವ್ರಿಗೆ ಗೊತ್ತಿಲ್ಲದಿರೋ ವಿಚಾರನ ಸರಿಯಾದ ರೀತಿಯಲ್ಲಿ ತಿಳಿಸದೆ ಅದು ಸುಳ್ಳಾಗಿರ್ಬೋದು. ಬಟ್ ಜ್ಯೋತಿಷ್ಯ ಅನ್ನೋದು ಸುಳ್ಳಲ್ಲ, ಅದನ್ನು ಕರೆಕ್ಟಾಗಿ ತಿಳ್ಕೊಂಡು ಹೇಳಿದ್ರೆ ಅದರಲ್ಲಿ ಏನೋ ವಿಚಾರ ಐತೆ.
ಜ್ಯೋತಿಷ್ಯ ಅಂದರೆ ಅರ್ಥ ಅಂದರೆ ಜ್ಯೋತಿ ಅಂದರೆ ಆತ್ಮ,
ಹಾಂ, ಬೆಳಕು ಆತ್ಮ, ಜ್ಯೋತಿ ಅಂದರೆ ಬೆಳಕು, ಆತ್ಮ.
ಆತ್ ಆತ್ಮ ಆತ್ಮ ಜ್ಯೋತಿ ಆತ್ಮ,
ಹಾಂ ಹಾಂ ಓಕೆ. ಹ್ಞೂ
ಗೊತ್ತಾಯ್ತಾ?
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ
ಹ್ಞೂ
ಒಂದು ಶ್ಲೋಕ ಇದೆ.
ಹ್ಞೂ
ನಾನು ಯಾರು ಅಂತ ಕೇಳಿದರೆ, ಆತ್ಮಾಮೇ ಶುದ್ಧ್ಯಂತಾಂ ಜ್ಯೋತಿರಹಂ ವಿರಜ ವಿಪಾಪ್ಮ ಭೂಯಾಸಂ ಅಂತರಾತ್ಮಾಮೇ ಶುದ್ಧ್ಯಂತಾಂ ಜ್ಯೋತಿರಹಂ ವಿರಜ ವಿಪಾಪ್ಮ ಭೂಯಾಸಂ ಪರಮಾತ್ಮ ಮೇ ಶುದ್ಧ್ಯಂತಾಂ ಜ್ಯೋತಿರಹಂ ವಿರಜ ವಿಪಾಪ್ಮ ಭೂಯಾಸಂ ಅಂತ.
ಹ್ಞೂ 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 ಹ್ಞೂ
ನಾನು ಆತ್ಮ, ಗೊತ್ತಾಯ್ತಲ್ಲ?
ಹ್ಞೂ
ಆ ಆತ್ಮಕ್ಕೆ ಏನೇನಿದೆ ಅಂತ ಅದ್ರಲ್ಲಿ ಬರುತ್ತೆ. ಹಾಂ, ಆತ್ಮ ಮೇ ಶುದ್ಧ್ಯಂತಾಂ ಜ್ಯೋತಿರಹಂ ವಿರಜ ವಿಪಾಪ್ಮ ಭೂಯಾಸಂ.
ಹಾಂ ಹಾಂ ಹ್ಞೂ
ಅಂತರಾತ್ಮ ಏನು, ಅದರಲ್ಲಿ ಹೇ ಅದು ಆತ್ಮ ಏನು, ನಾನು ಜ್ಯೋತಿ ಸ್ವರೂಪ ಅಂತ ಇಷ್ಟನ್ನು ಹೇಳ್ಕೊಂಡು ಬಂದಿದೆ ಅದರಲ್ಲಿ.
ಹ್ಞೂ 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 ಹ್ಞೂ
ಹಾಂ, ಆದ್ದರಿಂದ
ಹ್ಞೂ
ಆ ಆತ್ಮ ಅಂತಕ್ಕಂಥದ್ದು ಆ ಜ್ಯೋತಿ ಸ್ವರೂಪದಲ್ಲಿ ಇರಬೇಕಾದ್ರೆ ಬೇರೆ ಬೇಕಿಲ್ಲ ಅದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಹಾಗಂತ ಒಂದು ಬೇಕು ಅನಿಸಿದರೆ ಅದು ತನಗೆ ಏನು ಇಚ್ಛೆ ಬೇಕೋ ಅದು ಕೂಡ ಅದು ಅದನ್ನು ಮಾಡ್ಕೋಬೋದು.
ಹ್ಞೂ ಆ ಶಕ್ತಿ ಇದೆ ಅಲ್ಲಿ.
ಆ ಶಕ್ತಿ ಇದೆ ಅದಕ್ಕೆ.
ಹಾಂ, ಓಕೆ.
ಏನು ಬೇಕಾದ್ರು
ಹ್ಞೂ ಹ್ಞೂ ಆದರೆ ಸಾಧನೆ ಮಾಡಬೇಕು.
ಸಾಧನೆ ಅದು ಆ ಮಟ್ಟಕ್ಕೆ ಹೋಗಬೇಕು,
ಹಾಂ.
ಆ ತಿಳುವಳಿಕೆ ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಆತ್ಮಜ್ಞಾನ ಅಂತಾನೆ ಅದಕ್ಕೇ ಹೇಳೋದು.
ಆತ್ಮಜ್ಞಾನ. ಹಾಂ. ಸುಮಾರು ಕಡೆ ನಮ್ಮ ಶಂಕರಾಚಾರ್ಯವರು ಕೂಡ ತಿಳಿಸಿದಾರಲ್ಲ ಸರ್, ಅಹಂ ಬ್ರಹ್ಮಾಸ್ಮಿ ಅಂದರೆ ಆತ್ಮದ ಬಗ್ಗೆ ತುಂಬ ಅವರು ಪರಿಚಯ ಮಾಡಿಕೊಟ್ರು.
ತುಂಬ ಅವರು ಅವರೇ ಫಸ್ಟು ಅಹಂ ಬ್ರಹ್ಮಾಸ್ಮಿ ಅಂದರು. ಅದು ಅಂದರೆ ನಾನೇ ಬ್ರಹ್ಮ ಅಂತ.
ಹಾಂ
ನಾನೇ ಬ್ರಹ್ಮ ಅಂದರೆ ನಾನೇ ಪರಮಾತ್ಮ ಅಂತ ಅವ್ರು ಹೇಳಿದ್ದು.
ಹಾಂ. ಹ್ಞೂ ಹ್ಞೂ ಅದು ಸತ್ಯನೇ, ಬಟ್ ಅದನ್ನು ತಿಳ್ಕೊಳ್ಳೋಕೆ ಕಷ್ಟ ಆಯ್ತು ನಮಗೆ.
ಸರಿಯಾಗಿದೆ ಇದು. ಯಾಕೆಂದರೆ ಬ್ರಹ್ಮ ಆತ್ಮ ಬಿಟ್ಟು ಬೇ ಇದು ಪರಮಾತ್ಮ ಬಿಟ್ಟು ಬೇರೆ ಇನ್ನು ಯಾವುದೂ ಇರೋ ಹಾಗೇ ಇಲ್ಲ ಪ್ರಪಂಚದಲ್ಲಿ.
ಹಾಂ. ಹ್ಞೂ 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 ಹ್ಞೂ
ಪರಮಾತ್ಮ ಬಿಟ್ಟು ಬೇರೆ ಅದು ಕಾಲ್ಪನಿಕವಾಗುತ್ತೆ ಅಷ್ಟೇ.
ಹ್ಞೂ ಹಾಂ.
ಇರೋದೇ ಅದು ಸತ್ಯವಾದದ್ದು,
<laughs> ಬಟ್ ನಮಗೇನಾಗುತ್ತೆ, ನಮ್ಮ ಕಣ್ಣಿಗೆ ಏನು ಕಾಣುತ್ತೋ ಅದು ಸತ್ಯ, ಕಾಣದೇ ಇರೋದು ಅದು ಸುಳ್ಳು ಅಂತ ತಿಳ್ಕೊತೀವಿ, ಆ ಥರ ತಿಳ್ಕೊತಾ ಇದ್ದೀವಿ.
ಕಾಣದೇ ಇರೋದು ಅದೇ ನಮ್ಮ ಸ್ಥಿತಿ ಆಗಿದೆ ಅದು.
ಬಟ್ ಆ ಜ್ಞಾನ ಬಂದಾಗ ನಮಗೆ ಅರಿವಾಗುತ್ತೆ, ಹಾಂ ಇದು ಸತ್ಯ ಅಂತ. ಆ ಜ್ಞಾನ ತಿಳ್ಕೊಂಡಾಗ ಅಷ್ಟೇ ಅದು ಸತ್ಯ ಅನಿಸುತ್ತೆ.
ಹೌದು ಹೌದು ಹೌದು.
ಹ್ಞೂ
ಆ ಬಾಹ್ಯ ರೂಪದಲ್ಲಿರೋದು ಆಮೇಲೆ ಸೂಕ್ಷ್ಮ ರೂಪದಲ್ಲಿರೋದು ಕಷ್ಟ.
ಹ್ಞೂ
ಅದು ಕೆಲವು, ಯಾಕೆಂದರೆ ನಮ್ಗೆ ಇವಾಗ ಕಣ್ಣು ಕಾಣಿಸಿದ ಮಾತ್ರ ನಿಜ ಅಂದ್ಕೊಳ್ತೀವಿ, ಕಣ್ಣು ಕಾಣಿಸದೇ ಇರೋದು ಇದು ಏನು ಬೇಡ.
ಹ್ಞೂ ಸುಳ್ಳು ಅಂದ್ಕೊತೀವಿ.
ಇವಾಗ ಗಾಳಿ ಇದೆ ನೋಡಿ,
ಹ್ಞೂ ಗಾಳಿ ಇದೆ,
ಗಾಳಿ ಕಣ್ಣಿಗೆ ಕಾಣೋದೇ ಇಲ್ಲ
ಬಟ್ ಇದೆ ಅಂತ ಗೊತ್ತು
ಅಲ್ಲ. ಈ ಕೋಟಿ ಕೋಟಿ ಜನ ಜೀವಿಸಿರೋದೇ ಅದ್ರ ಮೇಲೆ.
ಗಾಳಿ ಮೇಲೆ.
ಹಾಂ,
ಗಾಳಿ ಕಣ್ಣಿಗೆ ಕಾಣಿಲ್ಲ ಅಂದರೂ ಅದನ್ನು ನಂಬ್ತಾ ಇದ್ದೀವಿ, ಗಾಳಿ ಇದೆ.
ಯಾವ ಕಣ್ಣು ಕಣ್ಣು ಕಾಣಿಸ್ದೇ ಇರೋದ್ರಲ್ಲೇ ನಮ್ಮ ಜೀವನ ಇದೆ ನೋಡ್ಕೊಳ್ಳಿ.
ಹೌದು.
ಇನ್ನು ಇನ್ನು ಮಿಕ್ಕಿದ್ದು ಏನು ಹೇಳಬೇಕು ಅಲ್ಲಿಗೆ?
ಇನ್ನು ಎಷ್ಟು ಗೌಪ್ಯಗಳಿದ್ದಾವೆ, ನಿಗೂಢಗಳು ನಮ್ಮ ಹತ್ರ, ನಮ್ಮ ಸುತ್ತಮುತ್ತ ಕಾಣಿಸ್ತಾ, ನಮ್ಗೆ ಕಾಣಿಸ್ತಾ ಇಲ್ಲ, ಇದ್ದಾವೆ, ಸುಮಾರು ಇದ್ದಾವೆ.
ಎಲ್ಲ ಪಂಚಭೂತಗಳೇನೆ ಇವಾಗ.
ಹ್ಞೂ
ಪಂಚಭೂತ ಇದೆ ನೋಡಿ ಇವಾಗ.
ಹ್ಞೂ
ಆ ಪಂಚಭೂತಗಳನ್ನ ಯಾರಾದರೂ ಮಾಡೋಕ್ಕಾಗತ್ತಾ?
ಸಾಧ್ಯನೇ ಇಲ್ಲ,
ಒಂದೇ ಒಂದು ಸಣ್ಣ ಕಣ ಮಾಡೋಕ್ಕಾಗತ್ತಾ?
ಸಾಧ್ಯನೇ ಇಲ್ಲ. ಹೌದು. ನಮ್ಮ ಪ್ರತಿಯೊಂದನ್ನು ಒಂದನ್ನು ಸೃಷ್ಟಿ ಮಾಡಬೇಕಾದ್ರೆ ಪಂಚಭೂತನ ಬಳಸ್ತೀವಿ, ಒಂದನ್ನು ನಾಶ ಮಾಡಬೇಕಾದ್ರೂ ಪಂಚಭೂತ ಭೂತಗಳನ್ನೇ ಬಳಸ್ತೀವಿ. ಏನಾದರೂ ಒಂದು ಸುಟ್ಟಾಕಬೇಕು, ಬೂದಿ ಮಾಡಬೇಕು ಅಂದರೂ ಬೆಂಕಿ ಬೇಕು.
ದೊಡ್ಡ ಇದು ದೊಡ್ಡ ಮಹಾನುಭಾವರು ಹೇಳ್ತಾರೆ,
ಹ್ಞೂ ಹ್ಞೂ
ಯಾರಾದರೂ ಈ ಪಂಚಭೂತಗಳಲ್ಲಿ ಒಂದು ಚೂರಷ್ಟು ಮಾಡಿದರೆ ನೀನು ಅವನು ಪರಮಾತ್ಮ ಅಂತ ಕರಿಬೋದು ಅಂತ ಹೇಳ್ತೀನಿ
ಹ್ಞೂ ಹ್ಞೂ ಅವರೇ ದೇವರು ಅಂತ.
ಅಂತ.
ಹಾಂ,
ಯಾಕೆಂದರೆ ಅದು ಅಸಾಧ್ಯವಾದದ್ದು,
ಸ ಕಷ್ಟ, ಸಾಧ್ಯ ಆಗೋಕ್ಕೆ ಕಷ್ಟ. ಹೌದು
ಅಸಾಧ್ಯ.
<laughs> ಹೌದು, ಸತ್ಯ.
ಹೌದಲ್ವ? ಹಾಂ, ತೇನವಿನ ತೃಣಮಪಿ ನ ಚಲತಿ ಅಂತ ಹೇಳ್ಬಿಟ್ರು
ಹ್ಞೂ
ಋಷಿಗಳು ಹೇಳಿದರು.
ಹ್ಞೂ
ಪರಮಾತ್ಮ ನಿನ್ನ ಆಜ್ಞೆ ಇಲ್ಲದೇ ಒಂದು ಹುಲ್ಕಡ್ಡಿನೂ ಅಳ್ಳಾಡಲ್ಲ ಅಂದರು.
ಹ್ಞೂ
ಹಾಂ
ಹೌದು,
ಅಲ್ವಾ?
ಖಂಡಿತ ಸರ್.
ಇವಾಗ ಈ ಕೋಟಿ ಕೋಟಿ ಜನ ಇರ್ತಾರೆ, ಅವ್ರಿಗೆ ಬೇಡ ಅನಿಸಿದ್ರೆ ಒಂದು ನಿಮಿಷದಲ್ಲಿ ಎಲ್ಲರನ್ನೂ ಮಲಗಿಸ್ಬಿಡ್ಬೋದು.
ಹ್ಞೂ ಹ್ಞೂ
ಈ ಈ ತೊಗಲು ಬೊಂಬೆ ಆಡಿಸ್ತಾ ಇರ್ತಾರೆ ನೋಡಿ, ಹಾಂ, ಸೂತ್ರದ ಬೊಂಬೆ ಬಿಟ್ಬಿಟ್ರೆ ಬಿದ್ದುಬಿಡುತ್ತದು.
ಹೌದು, ಸೂತ್ರದ ಬೊಂಬೆಗಳು. ಹೌದು, ಬಿದ್ದಾಗುತ್ತೆ, ಹಿಡ್ಕೊಂಡಿದ್ದಷ್ಟೊತ್ತು ಹಾಳುತ್ತೆ.
ಹಾಗೆ ಈ ಈ ಅಖಿಲಾಂಡ ಕೋಟಿ bramhanda, ಈ ಕೋಟಿ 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 ಜನದ ಇದು ಸೂತ್ರಧಾರ ಅವನ ಹತ್ರ ಇರುತ್ತೆ.
ಹ್ಞೂ
ಹಾಂ, ಅವನು ನಿಲ್ಲಿಸ್ಬಿಟ್ರೆ ಬಗ್ಗೆ ಎಲ್ಲ ಬಿದ್ದೋಗುತ್ತೆ.
ಹೌದು ಹೌದು.
ಈಗ ಜೋಗ್ನಲ್ಲಿ ವಿದ್ಯುತ್ ಶಕ್ತಿ ಉತ್ಪನ್ನ ಆಗ್ತಾ ಇರುತ್ತೆ, ಅದರಿಂದ ಈ ಬಲ್ಬುಗಳೆಲ್ಲ ಹತ್ತಿರುತ್ತೆ.
ಹಾಂ ಹೌದು. ಹ್ಞೂ
ಅಲ್ಲಿ ನಿಂತು ಅಂದರೆ ಇದೆಲ್ಲ ಹೋಯಿತು, ಮುಗೀತು ಕತೆ.
ಹೋಯ್ತು. ಹೌದು, ಆ ರೀತಿ.
ಹಾಂ,
ಕರೆಕ್ಟು.
ಅದಕ್ಕೆ ಶಂಕರಾಚಾರ್ಯರು ತುಂಬ ಚೆನ್ನಾಗಿ ಹೇಳ್ತಾರೆ, ಭಜಗೋವಿಂದಂ ಮೂಢಮತೆ ಸಂಪ್ರಾಪ್ತೆ ಸನ್ನಿಹಿತೆ ಕಾಲೇ ನಹಿ ನಹಿ ರಕ್ಷತೆ ಡುಕ್ರಂಕರಣೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಾಂ, ಮೂರ್ಖಂತರ ಏನೋ ಮಾಡಬೇಡಪ್ಪ ನೀನು,
ಹ್ಞೂ
ಜ್ಞಾನ ಕಲ್ತ್ಕೋ.
ಹ್ಞೂ
ಹಾಂ, ಗೊತ್ತಾಯ್ತಲ್ಲ, ಈ ಇದೆಲ್ಲ ಯಾವುದಕ್ಕೂ ಬರಲ್ಲ ನಿನಗೆ, ಇದೆಲ್ಲಿಗೂ ಬರೋದಿಲ್ಲ ಇದು.
ಹ್ಞೂ ಹ್ಞೂ
ಇದು ಅಷ್ಟೇ, ಯಾಕೆಂದರೆ ಮ ಅಷ್ಟು ನೀನು ನೀನು ಯೋಚನೆ ಮಾಡೋ ಹೊತ್ತಿಗೆ ಮೃತ್ಯುನೇ ಬಂದುಬಿಡುತ್ತೆ ಅಂತ ಹೇಳ್ತಾರೆ ಅವರು.
ನಾವು ನಮ್ಗೆ ಅರಿವಾಗೋಷ್ಟರಲ್ಲಿ.
ಹಾಂ, ಅಷ್ಟು ಅಲ್ಲ ಅಲ್ವಾ?
ಹೌದು ಹೌದು.
ಅದಿನ್ನು ಮುಂದಿನ ಜನ್ಮಕ್ಕೆ ಹೋಗುತ್ತೆ ಅದು.
ಹಾಂ, ಈ ಜನ್ಮದಲ್ಲಿ ನಾವು ಕಳ್ಕೊಂಡ್ವಿ.
ಯಾಕೆಂದರೆ ಬೇಕಾದಷ್ಟು ಜನ್ಮಗಳು ಬರುತ್ತೆ ನಮಗೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಹೇಳಿದ್ದಾರೆ ಅದರಲ್ಲಿ,
ಹ್ಞೂ ಹ್ಞೂ
ಪುನರಪಿ ಜನನಂ ಪುನರಪಿ ಮರಣಂ
ಹ್ಞೂ
ಪುನರಪಿ ಜನನಿ ಜಠರೇ ನಿತ್ಯಂ ಅಂತ, ಶಯನಂ ಅಂತ.
ಹ್ಞೂ ಹಾಂ
ತಿರುಗಿ ಅದೇ ದಪ್ಪ, ತಿರುಗಿ ಹುಟ್ಟು, ತಿರುಗಿ ಸಾವು, ತಿರುಗಿ ಅದೇ ತಾಯಿಯ ಗರ್ಭದಲ್ಲಿ ತಿರುಗಿ ಹುಟ್ಟು ನಮಗೆ ಅಂತ.
ಹ್ಞೂ ಅಂದರೆ ಈ ದೇಹದ್ದು ಚೈತನ್ಯ ಕಳ್ಕೊಂಡ್ಮೇಲೆ, ಒಂದು ನಿಶಕ್ತಿ ಬಂದಮೇಲೆ ಆ ದೇಹನ ಬಿಟ್ಟು ನಾವು ಹೊರಟುಬಿಡ್ತೀವಿ.
ಹೊಟ್ಟು ಅಷ್ಟೇ ಬರುತ್ತೆ.
ಮತ್ತು ಹೊಸದು ಒಂದು ಹೊಸ ಜನ್ಮ ತಗೊಂಡು ಹೊಸ ಒಂದು ದೇಹದಿಂದ ಮತ್ತೆ ಬರ್ತೀವಿ.
ಪುನರಪಿ ಪುನರಪಿ ಜನ ಪುನರಪಿ ಜನನಂ ಪುನರಪಿ ಮರಣಂ
ಹ್ಞೂ
ಬ ಆಗ್ತಾ ಇದೆ ಇದು. ಎಷ್ಟು ಸಲ ಹೋಗಿದೆಯೋ ಆಗಲೇ, ಹುಟ್ಟು ಸಾವು ಹುಟ್ಟು ಸಾವು ಹುಟ್ಟು ಸಾವು, ಗೊತ್ತಿಲ್ಲ.
ಬಟ್ ನಮ್ಮ ಅರಿವಿಗಿಲ್ಲ.
ಹಾಂ ಹಾಂ, ಎಷ್ಟೋ ಎಷ್ಟೋ ಜನ್ಮಗಳು ಕಳೆದು ಹೋಗ್ಬಿಟ್ಟಿದೆ.
ಯಾರೋ ಕೆಲವರಷ್ಟೇ ಪೂರ್ವ ಪೂರ್ವ ಜನ್ಮ ಇವುಗಳನ್ನ ನೆನಪಿಟ್ಕೊಳ್ಳೋದು.
ಹಾಂ,
ಕೆಲವ್ರಿಗೆ ನೆನಪಾಗುತ್ತೆ ಸರ್ ಇದು,
ಅದು ಕೆಲಪ ಕೆಲವ್ರಿಗೆ ಅದು ಯೋ ಅದು ಯೋಗಿಗಳಿಗೆ ಅದೇ ಹ್ಞೂ ಆಗಿಬಿಡುತ್ತೆ.
ನೆನಪಾಗ್ಬಿಡುತ್ತೆ.
ಹಾಂ.
ಹಾಂ.